Raibag ತಾಲೂಕಿನ ಕುಡಚಿ ಮತಕ್ಷೇತ್ರದ ಶಾಸಕರಾದ ಮಹೇಂದ್ರ ತಮ್ಮಣ್ಣವರ್ ಅವರು ತಮ್ಮ ಕ್ಷೇತ್ರ ವ್ಯಾಪ್ತಿಯ ಮರಾಕೂಡಿ ಗ್ರಾಮದಲ್ಲಿ ಅಂದಾಜು 5 ಲಕ್ಷದ ರೂಪಾಯಿ ಮೊತ್ತದ ಶ್ರೀ ಲಕ್ಷ್ಮೀದೇವಿ ದೇವಸ್ಥಾನದ ಮುಂಭಾಗದಲ್ಲಿ ಸಮುದಾಯ ಭವನ ಕಟ್ಟಡ ಕಾಮಗಾರಿ ನಿರ್ಮಾಣಕ್ಕೆ ಭೂಮಿ ಪೂಜೆ ನೆರವೇರಿಸಿದರು. ಅದೇ ರೀತಿ ಗ್ರಾಮದಲ್ಲಿ ಅಂದಾಜು 15 ಲಕ್ಷ ಮೊತ್ತದ ಕೆಎಚ್ಪಿಎಸ್ ಶಾಲೆಗೆ ನೂತನ ಕೊಠಡಿ ನಿರ್ಮಾಣ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿ ಚಾಲನೆ ನೀಡಿದರು.
ಶಾಸಕರಿಗೆ ಇಲ್ಲಿ ಹಾದಿ ಕೊಡ್ಲಿ ಅವ್ರಿಗೆ, ನೀವು ಸರ್ದ್ ನಿಲ್.
ಗ್ರಾಮದ ಶ್ರೀ ಹನುಮಾನ್ ದೇವಸ್ಥಾನ ಆವರಣದಲ್ಲಿ 50 ಲಕ್ಷದ ರೈತ ಸಂಭಾವನಾ ಕಟ್ಟಡ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸುವುದರೊಂದಿಗೆ ಗ್ರಾಮದಲ್ಲಿ ಸರಣಿ ಕಾಮಗಾರಿಗಳಿಗೆ ಚಾಲನೆ ದೊರೆತವು.
ಏನು ಮಾಡಿದ್ದೀವಿ, ಈ ಕಪ್ಪಲ್ಗುದ್ದಿ ಗ್ರಾಮಕ್ಕೆ ಸಂಬಂಧಪಟ್ಟಂಗೆ ಕೆರೆಗಳ ಎರಡೂ ಸಮೀಪದಾವ, ಎರಡೂ ಕೂಡ ತಗೋಬೇಕಂತ ಹೇಳಿ ಒಂದು ಪ್ರಪೋಸಲ್ ಮಾಡಿ ಒಂದು 40 ಕೋಟಿ ರೂಪಾಯಿ ಪ್ರಪೋಸಲ್ ಮಾಡಿ ಸರ್ಕಾರಕ್ಕೆ ಸಲ್ಲಿಸುವಂಥ ಕೆಲಸ ಮಾಡಿದ್ದೀವಿ. ಆ 40 ಕೋಟಿ ನಾನು ಮಂತ್ರಿಗಳನ್ನ ಕೇಳ್ಕೊಂಡಾಗ 40 ಕೋಟಿ ಭಾಳ ಆಕತ್ತಿದ, ಸ್ವಲ್ಪ ಕಮ್ಮಿ ಮಾಡಿ ಏನಾದರೂ ಮಾಡೋಣ ತಗೋ ಅಂತೇಳಿ ಅದು 28 ಕೋಟಿ ರೂಪಾಯಿ ಮಾಡಿ ಅದನ್ನು ತಗೊಳ್ಳುವಂಥ ಕೆಲಸ ಮಾಡ್ಯಾರ. 28 ಕೋಟಿ ರೂಪಾಯಿ ಕಪ್ಪಲ್ಗುದ್ದಿ ಕೆರೆ ತುಂಬುವಂಥ ಕೆಲಸ ಮಾಡ್ಯಾರ. ಅದೊಂದು ಸ್ವಲ್ಪ ನಾವು ಅದನ್ನ ಸ್ವಲ್ಪ ನೋಡ್ತೀವಿ, ಅದನ್ನ ಸ್ವಲ್ಪ ಮುಂದುವರೆದ ಕಾಮಗಾರಿ ಅಂತೇಳಿ ಏನಾದರೂ ಸ್ವಲ್ಪ ಮಾಡಕ್ಕೆ ಬರ್ತೈತೆ ಅಂತ ಅನ್ನೋದು ಒಂದು ವಿಚಾರ ಮಾಡಿ ಆ ಕೆರೆಗೆ ತರುವಂಥ ಕೆಲಸ ನೀವು ಖಂಡಿತವಾಗಿ ಒಂದು ನೀರಾವರಿಗೆ ಸಂಬಂಧಪಟ್ಟಂಗೆ ನಾನು ಭಾಳ, ಯಾಕಂದ್ರೆ ನಮ್ದು ಈಗ ಇವತ್ತು ನಮ್ಮ ಶಂಕರಗೌಡ್ರಿಗೆ ಗೊತ್ತೈತಿ, ನಾವು ನೀರಾವರಿಗೆ ಸಂಬಂಧಪಟ್ಟಂಗೆ ಭಾಳಷ್ಟು ನಮ್ಮ ಕ್ಷೇತ್ರಕ್ಕೆ ಹೆಚ್ಚಿನ ಆದ್ಯತೆ ಕೊಡತ್ತೀವಿ. ಈಗ ನಮ್ದೊಂದು ಕರಿಸಿದ್ದೇಶ್ವರಿ ಆತ್ ನೀರಾವರಿ ಅಂತ ಹೇಳಿ ಅಲಟ್ನೂರು ಈಗ ಮುಂದಿನ ಕ್ಯಾಬಿನೆಟ್ ನನಗನ್ಸಿದ ಮುಂದಿನ ತಿಂಗಳ ಮಾನ್ಯ ಮಂತ್ರಿಗಳನ್ನ ಭೇಟಿಯಾದಾಗ ಮುಂದಿನ ಕ್ಯಾಬಿನೆಟ್ ಒಳಗೆ ಪಾಸ್ ಮಾಡಿ ಕೊಡ್ತೀನಿ, ಒಟ್ಟು ಆದಷ್ಟು ಜಲ್ದಿ ಅದನ್ನು ಕೆಲಸ ಪ್ರಾರಂಭ ಮಾಡೋಣ ಅಂತ ಹೇಳಿ ಅನ್ನುವಂಥ ಮಾತು ಹೇಳ್ಯಾರ. ಅದಕ್ಕೆ ನೀರಾವರಿಗೆ ಸಂಬಂಧಪಟ್ಟಂಗೆ ನಾನು ಭಾಳಷ್ಟು ಸ್ವಲ್ಪ ಕಾಳಜಿ ತೊಗೊಂಡೇನಿ. ಅದಕ್ಕೆ ಇನ್ನೊಂದು ಇವರು ಈ ಕಾವಲಿ ಬಗ್ಗೆ ಹೇಳಿದರು. ಆ ಕಾವಲಿ ಬಗ್ಗೆ ಆಲ್ರೆಡಿ ನಾನು ಮಾತಾಡೀನಿ. ಅದು ಎಲ್ಲಿಗೆ ಬಂದು ನಿಲ್ತೈತಲ್ಲ ಅದು ಮುಂದೆ ವರದ ಕಾಮಗಾರಿ ಅಂತೇಳಿ ನಿಮ್ಗೆ ಖಂಡಿತವಾಗ್ಲೂ ನಿಮ್ಗೆ ಎಲ್ಲಿವರೆಗೂ ಬೇಕಲ್ಲ ಅಲ್ಲಿವರೆಗೂ ಮಾಡಿಕೊಡುವಂಥ ಕೆಲಸ ನಾನು ಮಾಡೇ ಮಾಡ್ತೀನಿ. ಅದ್ರ ಬಗ್ಗೆ.
ಈ ಸಂದರ್ಭದಲ್ಲಿ ಶಾಸಕರಾದ ಮಹೇಂದ್ರ ತಮ್ಮಣ್ಣವರ ಅವರು ಕಾಮಗಾರಿಗಳ ಭೂಮಿ ಪೂಜೆಯನ್ನ ನೆರವೇರಿಸಿದ ಬಳಿಕ ಶ್ರೀ ಹನುಮಾನ್ ದೇವಸ್ಥಾನದ ಸಭಾಭವನದ ಸಮಾರಂಭದಲ್ಲಿ ಪಾಲ್ಗೊಂಡು ಮರಾಕುಡಿ ಗ್ರಾಮಸ್ಥರಿಗೆ ನೀರಾವರಿಗೆ ಸಂಬಂಧಪಟ್ಟಂತೆ ಏತ ನೀರಾವರಿ ಯೋಜನೆಯನ್ನ ಆದಷ್ಟು ಬೇಗನೆ ಕಾಮಗಾರಿಗೆ ಚಾಲನೆ ನೀಡುತ್ತೇನೆ ಎಂದರು. ಹಾಗೂ ತಾವುಗಳು ತೆಗೆದುಕೊಂಡು ಬಂದ ಯಾವುದೇ ಕಾಮಗಾರಿ ಕೆಲಸಗಳನ್ನ ಮುಂದಿನ ದಿನಗಳಲ್ಲಿ ಮಾಡಿಕೊಡುತ್ತೇನೆ ಎಂದು ಭರವಸೆಯನ್ನ ನೀಡಿದರು. Ramesh Kamble, 9 Live News, Raybag.